ಕಲ್ಯಾಣೋತ್ಸವ ಅನ್ನೋದೊಂದು ನಾವೆಲ್ಲ ಚಿಕ್ಕದ್ರಿಂದ ಕೇಳ್ಕೊಂಡ್ ಬಂದಿದ್ದೇವೆ. ಕೆಲವರೆಲ್ಲ ನಮ್ಮಲ್ಲಿ ಹಳ್ಳಿಗಳಲ್ಲಿ ತಾಯಂದಿರೆಲ್ಲ ತಿರುಪತಿಗೆ ಹೋಗ್ಲಿಕ್ಕಾಗಿರಲ್ಲ. ತಿರುಪತಿಗೆ ಹೋಗಿದ್ರು ಪ್ರಸಾದ ಸಿಕ್ಕಿರಲ್ಲ. ಪ್ರಸಾದ ಸಿಕ್ಕಿದ್ರು ಅದನ್ನು ಎಲ್ಲೋ ಒಂದು ಕಡೆ ಪೂಜೆ ಮಾಡಿ ಪುನಸ್ಕಾರದಲ್ಲಿ ತೊಡಗಿಸ್ಕೊಂಡಿರಲ್ಲ. ನಾನು ತಿರುಪತಿಯ ಸ್ವಾಮೀಜಿಗಳನ್ನು ಕರೆಸಿ, ಉತ್ಸವ ಮೂರ್ತಿಯನ್ನು ಕರೆದು ಇಲ್ಲಿ ಕಲ್ಯಾಣೋತ್ಸವವನ್ನು ಸಂಜೆ 5:30ಗೆ ಕಲ್ಯಾಣೋತ್ಸವವನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ 70,000 ಕುಟುಂಬಗಳಿಗೆ ಈ ಒಂದು ಪ್ರಸಾದವನ್ನು ತಿರುಪತಿಯಿಂದ ತರಿಸ್ತಾ ಇರುತ್ತದೆ ವಿಶೇಷವಾಗಿ. ಅದಕ್ಕೋಸ್ಕರನೇ ನಾನು ಎಲ್ಲರಿಗೂ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ಎಲ್ಲರೂ ಬಂದು ಮಂಗಳಾರತಿಯ ಒಂದು ಮಹಾಮಂಗಳಾರತಿ ನಡೆಯುವಂಥ ಒಂದು ಕಲ್ಯಾಣೋತ್ಸವದ ಒಂದು ಪೂಜೆಯ ಸಂದರ್ಭದಲ್ಲಿ ತಾವುಗಳು ಸಹ ಬರಬೇಕು ಅಂತ, ತಮ್ಮ ಕುಟುಂಬದ ಸಮೇತ ಬರಬೇಕು ಅಂತ ನಿಮ್ಮೆಲ್ಲರೂ ಸಹ ಮನವಿ ಮಾಡ್ತಾ ಇದ್ದೇನೆ. ನನ್ನ ತಾಲೂಕಿನ ಪ್ರತಿಯೊಬ್ಬ ಕುಟುಂಬದವರು, ಇದು ಪಕ್ಷಾತೀತವಾಗಿ ಮಾಡ್ತಾ ಇರೋದು, ಇದು ಡಾಕ್ಟರ್ ರಂಗನಾಥ್ ಎಲ್ಲ ಮಾಡ್ತಾ ಇರೋದು, ಇದು ಡಿ.ಕೆ. ಸುರೇಶ್ ಸಾಹೇಬ್ರದಲ್ಲ. ಇದು ವಿಶೇಷವಾಗಿ KUNIGAL ತಾಲೂಕಿನ ಆಸ್ತಿಯಾದಂಥ ಒಂದು ಆಧ್ಯಾತ್ಮಿಕ ಶಕ್ತಿಯಲ್ಲಿ ಮಾಡ್ತಾ ಇರೋಂಥ ಕಲ್ಯಾಣೋತ್ಸವಕ್ಕೆ ಎಲ್ಲರೂ ಬರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.